ಬಿಗ್ ಬಾಸ್ ಮನೆಗೆ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದಂಥ ಉತ್ತರ ಕರ್ನಾಟಕದ ಹನುಮಂತನ ಹೆತ್ತವರು ಖಡಕ್ಕಾದ ಜವಾರಿ ಉತ್ತರ ಕರ್ನಾಟಕದ ಊಟವನ್ನು ತಂದಿದ್ದರು. ಅದರಲ್ಲಿ ಹನುಮಂತನು ಎಲ್ರಿಗೂ ಊಟ ಮಾಡೋ ಬರ್ರಪ್ಪೋ ಎನ್ನುತ್ತಾ ಕರೆದು ಸಾಲಾಗಿ ನೆಲದ ಮೇಲೆ ಅದನ್ನೇ ಡೈನಿಂಗ್ ಟೇಬಲ್ ಎಂದು ಹೇಳಿಕೊಂಡು ಕುಳಿತು ಎಲ್ಲರೂ ಸೇರಿ ಊಟ ಮಾಡಿದರು. ಅದರಲ್ಲಿ ವಿವಿಧ ರೀತಿಯ ಖಡಕ್ ರೊಟ್ಟಿ, ಕಾಳು, ಮೊಸರು, ಹೋಳಿಗೆ, ಬದನೆಕಾಯಿ ಪಲ್ಯ, ಹೀಗೆ ಹಲವಾರು ಒಳ್ಳೊಳ್ಳೆ ರೀತಿಯ ಪಲ್ಯ ಇದ್ದು ಇಡೀ ಮಂದಿ ಸೇರಿ ಊಟ ಮಾಡಿದ ನಂತರ ಸ್ವಲ್ಪ ಹೊತ್ತು ಹನುಮಂತನ ಕಾಲೆಳೆದರು ಅವರ ತಾಯಿ ಹತ್ತಿರ. ಅವನು ಹುಡುಗಿ ಹೆಂಗೆ, ಯಾವ ಹುಡುಗಿ ನೋಡಿದ್ದೀರಾ, ಮಾತಾಡಿದ್ದೀರಾ, ನೋಡಿದ್ದೀರಾ, ಅವಳು ನಿಮ್ಮ ನಿಮ್ಮ ಡ್ರೆಸ್ ಹಾಕಲ್ಲ ಅಂದರೆ ಏನು ಮಾಡ್ತೀರಾ, ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ಏನು ಮಾಡ್ತೀರಾ ಅನ್ನುವಂಥ ಹಲವಾರು ರೀತಿಯಿಂದ ರಜತ್, ಧನರಾಜ್ ಇವರೆಲ್ಲ ಛೇಡಿಸ್ತಿರುವಾಗ ಹನುಮಂತನ ತಾಯಿ ಅಷ್ಟೇ ಮೃದುವಾಗಿ ಅಷ್ಟೇ ಸೊಗಸಾದ ಉತ್ತರವನ್ನು ಕೊಡ್ತಾಳೆ. ನಮ್ಮ ಹನುಮನನ್ನು ಮದುವೆ ಆಗೋ ಹುಡುಗಿ ನಮ್ಮ ವೇಷಭೂಷಣನೇ ಹಾಕಬೇಕು, ಬೇರೆ ಹಾಕ್ತೀನಂದ್ರೆ ನಡೆಯಲ್ಲ ಎಂದು ಹನುಮಂತ ತಾಯಿ ಉತ್ತರ ಕೊಡ್ತಾಳೆ. ನಮ್ಮ ಮನೆಯಲ್ಲಿ ನಮ್ಮ ಡ್ರೆಸ್ಸೇ ಆಗಿ ಬರೋದು, ನಮ್ಮ ಬಂಜಾರ ಸಮಾಜ ನಮ್ಮ ಉಡುಗೆ ತೊಡುಗೆನೇ ತೊಡಬೇಕು, ಬೇರೆ ಡ್ರೆಸ್ ಹಾಕೋಕೆ ನಮ್ಮ ಮನೆ ಪದ್ಧತಿ ಒಪ್ಪಲ್ಲ, ನಮ್ಮ ಮೊದಲಿಂದ ನಮ್ಮ ಸಂಪ್ರದಾಯ, ನಮ್ಮ ಕುಟುಂಬದ ಸಂಪ್ರದಾಯ ಈ ಥರ ಇದೆ, ನಮ್ಮ ಮನೆಯಲ್ಲಿ ಸೀರೆ ಆ ಥರ ಈ ಥರ ಡ್ರೆಸ್ ಹಾಕೋರ್ನು ನಡೆಯಲ್ಲ, ಏನಾದರೂ ಈ ಕನ್ನಡಿ ಹಾಗೂ ವಿವಿಧ ರೀತಿಯ ಏನು ಕಸೂತಿ ಇರುವಂಥ ನಾನು ಹಾಕಿರುವಂಥ ಡ್ರೆಸ್ನೇ ಹಾಕಬೇಕು ಅನ್ನುವಂಥ ಮಾತನ್ನು ಹನುಮಂತನವರ ತಾಯಿ ಆ ಮನೆ ಮಂದಿಗೆಲ್ಲ ಕೊಡ್ತಾಳೆ. ಅವಾಗ ಎಲ್ಲರೂ ಮತ್ತೆ ನಗ್ತಾರೆ, ಹಾಕಲಿಲ್ಲ ಅಂದರೆ ಹೇಗೆ, ಮದುವೆ ಮಾಡಿಸಲ್ವಾ, ಬಿಟ್ಟು ಬಿಡೋದಾ ಹನುಮ, ಹಾಗೆ ಇದ್ಬಿಡೋದಾ ಮದುವೆ ಆಗ್ಲಾರ್ದಂಗೆ ಎನ್ನುವಂಥ ರೀತಿಯಿಂದ ಹಲವಾರು ರೀತಿಯಿಂದ ಛೇಡಿಸ್ತಾರೆ. ನೋಡಿ ಯಾವ ಥರ ಇದೆ ಈಗ. ಹಾಗಾದರೆ ಹನುಮನನ್ನು ಬೇರೆ ಯಾವುದೇ ಲಂಬಾಣಿ ಜನಾಂಗದ ಹುಡುಗಿ ಬಿಟ್ಟು ಬೇರೆ ಯಾವ ಹುಡುಗಿ ಪ್ರೀತಿಸಿದರೆ ಹೆಂಗೆ ಅನ್ನುವಂಥ ಮಾತು ಅಲ್ಲಿ ಬಿಗ್ ಬಾಸ್ ಮಂದಿಗೆ ಇರುವಂಥದ್ದು. ಹಾಗಾಗಿ ವೀಕ್ಷಕರೇ, ಇದ್ರ ಬಗ್ಗೆ ನಿಮಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.